ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಸಮಾಜ ವಿಜ್ಞಾನದ ಸಮಾಜಶಾಸ್ತ್ರ ನಾಲ್ಕು ಅಧ್ಯಾಯಗಳು ಹತ್ತು ಅಂಕಗಳನ್ನು ಇಲ್ಲಿ ಪಡೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ನಾಲ್ಕು ಅಧ್ಯಾಯಗಳು ಏನಿದ್ದಾವೆ, ಆ ನಾಲ್ಕು ಅಧ್ಯಾಯಗಳಲ್ಲಿ ಎರಡು ಅಂಕ ಮೂರು ಅಂಕ ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿದ್ದಾವೆ. ಸಂಭವನೀಯ ಪ್ರಶ್ನೆಗಳು ಯಾವ ಬರ್ಬೋದು, ಅದಕ್ಕೆ ಉತ್ತರಗಳನ್ನು ಹೆಂಗೆ ಬರೀಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಅಧ್ಯಾಯ ಇಪ್ಪತ್ನಾಲ್ಕು ಸಾಮಾಜಿಕ ಸವಾಲುಗಳು. ಈ ಅಧ್ಯಾಯಗಳಲ್ಲಿ ಯಾವ ರೀತಿ ಪ್ರಶ್ನೆ ಬರುತ್ತೆ, ಅದಕ್ಕೇನು ಉತ್ತರ ಬರೀಬೇಕು ನೋಡೋಣ. ಸರಿ, ಹಾಗಾದರೆ ಮೊದಲನೇ ಸಂಭವನೀಯ ಪ್ರಶ್ನೆ ನೋಡೋಣ. ಬಾಲಕಾರ್ಮಿಕತೆಗೆ ಕಾರಣಗಳು ಏನೇನು? ಯಾಕೆ ನಾವು ನಮ್ಮ ದೇಶದಲ್ಲಿ ಬಾಲಕಾರ್ಮಿಕತೆಯನ್ನು ನೋಡ್ತಾ ಇದ್ದೀವಿ, ಇದಕ್ಕೇನು ಕಾರಣಗಳು? ಈ ಪ್ರಶ್ನೆ ಎರಡು ಅಥವಾ ಮೂರು ಅಂಕ ಕೇಳ್ಬೋದು. ಇದು ಕೇಳಿದಾಗ ಬರೆಯುವಂಥ ಅಂಶಗಳು ಯಾವ ಅಂತ ಹೇಳಿದ್ರೆ, ಒಂದನೇದು ಕಾರಣ ಕಡು ಬಡತನ. ಎರಡನೇ ಅಂಶ ಬರಿಬೇಕಾಗಿರೋದು ಕೌಟುಂಬಿಕ ಕಲಹಗಳಿಂದ ಕೂಡ ಬಾಲಕಾರ್ಮಿಕರು ಆಗುವಂಥ ಸಾಧ್ಯತೆಗಳಿದ್ದಾವೆ. ಮೂರನೇದು ವಿಚ್ಛೇದನೆ, ಅಂದರೆ ಪತಿ ಪತ್ನಿಯರು ವಿಚ್ಛೇದನೆ ಪಡೆದಾಗ ಅವರ ಮಕ್ಕಳು ಕೆಲವೊಂದು ಸಲ ಅನಿವಾರ್ಯವಾಗಿ ಬಾಲಕಾರ್ಮಿಕರು ಆಗುವಂಥ ಸಾಧ್ಯತೆಗಳು ನಮ್ಮ ಸಮಾಜದಲ್ಲಿ ನೋಡ್ತೀವಿ. ಶಿಕ್ಷಣ ಇಲ್ಲದಿರುವಿಕೆ ಕೂಡ ಬಾಲಕಾರ್ಮಿಕತೆ ಕಾರಣ ಆಗುತ್ತೆ. ಕೌಟುಂಬಿಕ ಹಿಂಸೆ ಅಂದರೆ ಮಕ್ಕಳಿಗೇನು ಕುಟುಂಬದಲ್ಲಿ ಹಿಂಸೆ ಇರ್ತದೆ, ಆ ಕುಸು ಕುಟುಂಬ ಹಿಂಸೆಯಿಂದ ಕೂಡ ಮಕ್ಕಳು ಬಾಲಕಾರ್ಮಿಕರಾಗುವಂಥ ಸಾಧ್ಯತೆಗಳಿದ್ದಾವೆ. ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ ಕೂಡ ಬಾಲಕಾರ್ಮಿಕತೆಗೆ ಕಾರಣ ಆಗಿದೆ. ಪೋಷಕರ ಅತಿಯಾದ ನಿಯಂತ್ರಣ ಕೂಡ ಬಾಲಕಾರ್ಮಿಕತೆಗೆ ಕಾರಣ. ಇನ್ನು ಉದ್ಯಮಿಗಳ ಲಾಭಕೋರತನ ಕೂಡ ಬಾಲಕಾರ್ಮಿಕತೆಗೆ ಕಾರಣ ಆಗಿದೆ. ಈ ಎಲ್ಲ ಅಂಶಗಳು ನೋಡ್ರಿ, ಇಷ್ಟು ಅಂಶಗಳು ಇದರಲ್ಲಿ ಕೊಟ್ಟಿದ್ದಾನೆ. ಎರಡು ಅಂಕ ಕೇಳಿದ್ರೆ ನಾಲ್ಕು ಅಂಶಗಳು, ಮೂರು ಅಂಕ ಕೇಳಿದ್ರೆ ಆರು ಅಂಶಗಳನ್ನು ನೀವು ಬರೆದ್ರೆ ನಿಮ್ಗೆ ಖಂಡಿತವಾಗಿ ಈ ಪ್ರಶ್ನೆಗೆ ಮಾರ್ಕ್ಸ್ಗಳು ಉತ್ತಮವಾಗಿ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ, ಸಂಭವನೀಯ ಪ್ರಶ್ನೆ ಅಂತ ಹೇಳಿದ್ರೆ ಬಾಲ್ಯ ವಿವಾಹಕ್ಕೆ ಕಾರಣಗಳು ಏನೇನು? ಇದು ಎರಡು ಅಂಕಕ್ಕೆ ಕೇಳುವಂಥ ಸಾಧ್ಯತೆಗಳಿರ್ತವೆ. ಎರಡು ಅಂಕ ಕೇಳಿದಾಗ ಇಲ್ಲಿ ಸಾಮಾನ್ಯವಾಗಿ ನಾಲ್ಕು ಅಂಶಗಳು ಬರೀಬೇಕು. ಕೆಲವೊಂದು ಸಲ ಎರಡು ಅಂಶ ಬರೆದ್ರು ಕೂಡ ಎರಡು ಅಂಕಗಳು ಕೊಡ್ತಾನೆ. ಒಂದನೇದು ಲಿಂಗ ತಾರತಮ್ಯ. ಈ ಲಿಂಗ ತಾರತಮ್ಯದಾಗ ಕೂಡ ಬಾಲ್ಯ ವಿವಾಹಗಳು ಆಗ್ತಾ ಇದ್ದಾವೆ. ಇನ್ನೊಂದು ಶಿಕ್ಷಣ ಇಲ್ಲದಿರುವಿಕೆ, ಅಂದರೆ ಅನಕ್ಷರತೆ ಕೂಡ ಬಾಲ್ಯ ವಿವಾಹಕ್ಕೆ ಕಾರಣ ಆಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತೊಂದು ಅಂತ ಹೇಳಿದ್ರೆ ಕಾನೂನಿನ ಕನಿಷ್ಠ ಮಟ್ಟದ ಅನುಷ್ಠಾನ ಮತ್ತು ಬಳಕೆ ಕೊರತೆ ಕೂಡ ನಮ್ಮ ದೇಶದಲ್ಲಿದೆ. ಕನಿಷ್ಠ ಮಟ್ಟದ ಅನುಷ್ಠಾನ ಕೂಡ ನಮ್ಮಲ್ಲಿ ಇಲ್ಲ, ಮತ್ತು ಅದನ್ನು ಸರಿಯಾದಂಥ ರೀತಿಯಲ್ಲಿ ನಾವುಗಳು ಬಳಸ್ತಾ ಇಲ್ಲ. ಇದರಿಂದಾಗಿ ಬಾಲ್ಯ ವಿವಾಹಗಳು ನಮ್ಮ ದೇಶದಲ್ಲಿ ಹೆಚ್ಚಾಗಿ ನಡೀತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಮೂರು ಅಂಶಗಳು ಇದಕ್ಕೆ ಬಾಲ್ಯ ವಿವಾಹಕ್ಕೆ ಕಾರಣಗಳ ಕೇಳಿದಾಗ ಬರೀಬೇಕು. ಈ ಅಧ್ಯಾಯದಲ್ಲಿ ಬರುವಂಥ ಮತ್ತೊಂದು ಸಂಭವನೀಯ ಪ್ರಶ್ನೆ ನೋಡ್ರಿ, ಬಾಲ ಕಾರ್ಮಿಕತೆಯ ಪರಿಣಾಮಗಳು ಏನು ಅನ್ನುವಂಥ ಪ್ರಶ್ನೆ ಕೂಡ ಪರೀಕ್ಷೆಯಲ್ಲಿ ಕೇಳ್ತಾನೆ. ಈ ಪ್ರಶ್ನೆ ಕೇಳಿದಾಗ ಎಷ್ಟೆಲ್ಲ ಅಂಶಗಳು, ಯಾವೆಲ್ಲ ಅಂಶಗಳು ಬರೀಬೇಕಂತ ಹೇಳಿದ್ರೆ, ಒಂದನೇದು ಮಕ್ಕಳ ಎಲ್ಲ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದ್ದಾವೆ. ಮಕ್ಕಳಿಗೆ ಏನೆಲ್ಲ ಹಕ್ಕುಗಳು ಸಿಗ್ತಾ ಇರಬೇಕು ಆ ಎಲ್ಲ ಹಕ್ಕುಗಳು ಅವ್ರಿಗೆ ಸಿಗ್ತಾ ಇಲ್ಲ. ಇದರ ಮತ್ತೊಂದು ಪರಿಣಾಮ ಅಂತ ಹೇಳಿದ್ರೆ ಅನಾರೋಗ್ಯಕ್ಕೀಡಾಗ್ತಾರೆ. ಯಾರಂತ ಹೇಳಿದ್ರೆ ಮಕ್ಕಳು, ಬಾಲಕಾರ್ಮಿಕರು. ಮತ್ತೊಂದು ಅಂಶ ಪೌಷ್ಟಿಕ ಆಹಾರದ ಕೊರತೆ ಕೂಡ ಅವರಿಗೆ ಆಗ್ತಾ ಇರುವಂಥದ್ದು.
ಶೋಷಣೆ ಮತ್ತು ಲೈಂಗಿಕ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದಾವೆ. ಮಕ್ಕಳ ಬೆಳವಣಿಗೆ ಇದರಿಂದ ಕುಂಠಿತ ಆಗ್ತಾ ಇದೆ. ವೈದ್ಯಕೀಯ ಸೌಲಭ್ಯಗಳ ಕೊರತೆ ಕೂಡ ಇದೆ. ನೋಡಿ, ಇದು ಬಾಲಕಾರ್ಮಿಕತೆ ಪರಿಣಾಮಗಳಲ್ಲಿ ಮತ್ತೊಂದು ಅಂಶ ಅಂತ ಹೇಳಿದ್ರೆ ಇದರಿಂದ ಮಕ್ಕಳ ಆರ್ಥಿಕ ಮತ್ತು ಸಾಮಾಜಿಕ ಶೋಷಣೆ ನಡೀತಾ ಇದೆ. ಮತ್ತೊಂದೆಡೆ ಒತ್ತಾಯದ ದುಡಿತ ಕೂಡ ನಡೀತಾ ಇದೆ. ಬಾಲಕಾರ್ಮಿಕದ ಪರಿಣಾಮಗಳಲ್ಲಿ ಮತ್ತೊಂದು ಅಂತ ಹೇಳಿದ್ರೆ ಒತ್ತಾಯದ ದುಡಿತ ಮಕ್ಕಳಿಂದ ತಗೋತಾ ಇದ್ದಾರೆ. ಕಡಿಮೆ ಕೂಲಿ ಕೊಟ್ಟು ಹೆಚ್ಚು ಕೆಲಸನ ಮಾಡಿಕೊಳ್ಳೋದು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ಅಂಶಗಳು ಬಾಲಕಾರ್ಮಿಕತೆ ಪರಿಣಾಮಗಳು ಏನು ಅಂತ ಕೇಳಿದಾಗ ಈ ಎಲ್ಲ ಅಂಶಗಳು ನೀವು ಬರೀಬೇಕು. ಮತ್ತೊಂದು ಇದರಲ್ಲಿ ಬರುವಂಥ ಸಂಭವನೀಯ ಪ್ರಶ್ನೆ ಅಂತ ಹೇಳಿದ್ರೆ ಬಾಲ್ಯ ವಿವಾಹದ ಪರಿಣಾಮಗಳು ಏನಾಗುತ್ತೆ, ಬಾಲ್ಯ ವಿವಾಹ ಆದರೆ ಏನು ಪರಿಣಾಮ ಆಗುತ್ತೆ ಅಂತ ಕೇಳಿದ್ರೆ ಈ ಪ್ರಶ್ನೆಗೆ ಬಹಳಷ್ಟು ಅಂಶಗಳು ಕೂಡ ಬರ್ತವೆ. ಒಂದೊಂದು ಅಂಶಗಳನ್ನು ನೋಡೋಣ. ಮೊದಲನೇ ಅಂಶ ಅಂತ ಹೇಳಿದ್ರೆ ಬಾಲ್ಯ ವಿವಾಹದ ಪರಿಣಾಮಗಳಲ್ಲಿ ಮಕ್ಕಳ ಎಲ್ಲ ಹಕ್ಕುಗಳು ಇಲ್ಲಿ ಕೂಡ ಉಲ್ಲಂಘನೆ ಆಗುತ್ತೆ. ಬಾಲ್ಯ ವಿವಾಹದಿಂದ ಅವರು ಅನಾರೋಗ್ಯಕ್ಕೀಡಾಗಬಹುದು. ಬಾಲ್ಯ ವಿವಾಹದಿಂದ ಪೌಷ್ಟಿಕಾಹಾರದ ಕೊರತೆಯಾಗಿ ಅವರಲ್ಲಿ ರಕ್ತಹೀನತೆ ಕೂಡ ಬರುವಂಥ ಸಾಧ್ಯತೆಗಳಿದ್ದಾವೆ. ಶೋಷಣೆ ಮತ್ತು ಲೈಂಗಿಕ ದೌರ್ಜನ್ಯಗಳು ಬಾಲ್ಯ ವಿವಾಹದಿಂದ ಹೆಚ್ಚಾಗ್ತಾ ಇದ್ದಾವೆ. ಬಾಲ್ಯ ವಿವಾಹದಿಂದ ಅವರ ಬೆಳವಣಿಗೆ ಕುಂಠಿತ ಕೂಡ ಆಗುತ್ತೆ. ಬಾಲ್ಯ ವಿವಾಹದಿಂದ ಕೆಲವೊಂದು ಸಂದರ್ಭದಲ್ಲಿ ಗರ್ಭಪಾತ ಕೂಡ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಶಿಶು ಮರಣ ಮತ್ತು ತಾಯಿ ಮರಣಕ್ಕೆ ಈ ಬಾಲ್ಯ ವಿವಾಹಗಳು ಕಾರಣ ಆಗ್ತಾ ಇದ್ದಾವೆ. ಚಿಕ್ಕ ವಯಸ್ಸಿನಲ್ಲಿ ವಿಧವೆಯರಾಗುವಂಥ ಸಂಭವಗಳು ಕೂಡ ಇಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಮಕ್ಕಳ ಶಿಕ್ಷಣ, ಮನೋರಂಜನೆ ಮತ್ತು ಗೆಳೆಯರ ಒಡನಾಟಕ್ಕೆ ಇದರಿಂದ ಧಕ್ಕೆ ಆಗುತ್ತೆ. ಬಾಲ್ಯ ವಿವಾಹ ಮಾಡ್ಕೊಂಡು ಹೋದಾಗ ಅವರಿಗೆ ಓದೋದು, ಶಿಕ್ಷಣ ಸಿಗೋದಿಲ್ಲ, ಮಕ್ಕಳ ಫ್ರೆಂಡ್ಸ್ ಜೊತೆಗೆ ಆಡುವಂಥ ಮನೋರಂಜನೆ ಕೂಡ ಸಿಗೋದಿಲ್ಲ. ಈ ಅಂಶಗಳು ಇಲ್ಲಿ ಬರೀಬೇಕು. ಮತ್ತೊಂದು ಸಂಭವನೀಯ ಪ್ರಶ್ನೆ ಅಂತ ಹೇಳಿದ್ರೆ ವರದಕ್ಷಿಣೆಯ ದುಷ್ಪರಿಣಾಮಗಳು ಏನೇನು, ವರದಕ್ಷಿಣೆಯಿಂದ ಏನು ದುಷ್ಪರಿಣಾಮಗಳಾಗ್ತವೆ, ಇದು ಕೂಡ ಪರೀಕ್ಷೆಯಲ್ಲಿ ಎರಡು ಅಂಕಕ್ಕೆ ಅಥವಾ ಮೂರು ಅಂಕಕ್ಕೆ ಕೇಳುವಂಥ ಸಾಧ್ಯತೆಗಳಿದಾವೆ. ನೋಡ್ರಿ, ಇದರಲ್ಲಿ ಮೊದಲನೇ ಪರಿಣಾಮ ಅಂತ ಹೇಳಿದ್ರೆ ಸ್ತ್ರೀಯರ ಸ್ಥಾನಮಾನವನ್ನು ಇದು ಕುಗ್ಗಿಸ್ತದೆ. ಕೌಟುಂಬಿಕ ಕಲಹಗಳು ಇದರಿಂದ ಉಂಟಾಗುತ್ತವೆ, ಉಂಟಾಗಬಹುದು. ಈ ದುಷ್ಪ ವರ ವರದಕ್ಷಿಣೆಯಿಂದ ಅನೈತಿಕತೆ ಮತ್ತು ಕ್ರೌರ್ಯಗಳು ಹೆಚ್ಚಾಗುತ್ತವೆ. ಕೌಟುಂಬಿಕ ಸಂಬಂಧಗಳು ಹಾಳಾಗುತ್ತವೆ. ಮತ್ತೊಂದು ಅಂಶ ಅಂತ ಹೇಳಿದ್ರೆ ವರದಕ್ಷಿಣೆ ಆಸೆಗಾಗಿ ಮೋಸದ ವಿವಾಹಗಳು ಕೂಡ ನಡೀತಾ ಇದ್ದಾವೆ. ಇನ್ನು ವರದಕ್ಷಿಣೆ ಕಾರಣದಿಂದಾಗಿಯೇ ವಿಚ್ಛೇದನ ಪ್ರಕರಣಗಳು ಹೆಚ್ಚಾಗುತ್ತಿವೆ, ಅಂದರೆ ಡೈವೋರ್ಸ್ ಕೂಡ ಹೆಚ್ಚಿಗೆ ಆಗ್ತಾ ಇದ್ದಾವೆ. ವರದಕ್ಷಿಣೆಯ ಪರಿಣಾಮದ ಮತ್ತೊಂದು ಕ್ರೂರ ಪರಿಣಾಮ ಅಂತ ಹೇಳಿದ್ರೆ ಹೆಣ್ಣು ಭ್ರೂಣ ಹತ್ಯೆ ಮತ್ತು ಶಿಶು ಹತ್ಯೆಗಳ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಮತ್ತು ಸ್ತ್ರೀ ಪುರುಷರ ನಡುವೆ ಅಸಮಾನತೆ ಹೆಚ್ಚಾಗ್ತಾ ಇದ್ದಾವೆ. ನೋಡಿ, ಇಷ್ಟೆಲ್ಲ ಅಂಶಗಳು ವರದಕ್ಷಿಣೆ ದುಷ್ಪರಿಣಾಮಗಳಲ್ಲಿ ಬರ್ತವೆ. ನೀವು ಈ ಅಂಶಗಳನ್ನು ಸರಿಯಾಗಿ ಮನನ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬರೆಯಿರಿ.
ಈ ವಿಡಿಯೋ ತಮಗೆ ಲೈಕ್ ಆದರೆ ಒಂದು ಲೈಕನ್ನು ಕೊಡಿ. ವಿಡಿಯೋನ ಮತ್ತಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ನಿಮ್ಮ ಸಲಹೆಗಳನ್ನು ನೀಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೆ ಧನ್ಯವಾದ.